ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ ಬಂದುಬಿಟ್ಟು ಪೌನೆ ಒಂಬತ್ತು ಗಂಟೆ ಆಗಕ್ಕೆ ಬಂದೈತ್ರೆ. ಲಾಗ್ ಯಾಕೆ ಲೇಟ್ ಮಾಡೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲ ಕೆಲಸ ಮುಗಿಸಿ ಇನ್ನೂ ಸ್ವಲ್ಪ ಬಟ್ಟೆ ಬಾಂಡೆದ ಅವಷ್ಟ ತೊಳೆದು ಹಾಕಿ ಹೋದ್ರೆ ನನ್ನ ಕೆಲಸ ಮುಗೀತ್ರಿ, ಅಡುಗೆ ಕೆಲ್ ಮನೆ ಕೆಲಸ ಎಲ್ಲ. ನಸುಕ್ನಾಗ ಐದು ಗಂಟೆಗೆ ಎದ್ದೀನಿ ರೀ. ಆದರೆ ಲಾಗ್ನ ಚಾಲೂ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಕರೆಂಟ್ ಇಲ್ಲ ರೀ. ಹೊರಗಡೆ ಬಲ್ಪ್ ಹೋಗಿಬಿಟ್ಟೈತ್ರಿ, ಕಂಬದ್ದು ಕತ್ಲೆನೇ ಇರ್ತೈತ್ರಿ. ನಮ್ಮ ಯಜಮಾನ್ರು ಅದಾರ ರೀ, ಇನ್ನು ಫ್ಯಾಕ್ಟ್ರಿ ಚಾಲೂ ಆಗಿಲ್ಲ ರೀ. ಆಡುಗಳು ತೊಗೊಂಡು ಅಂಗಡಿಗೆ ಹೋಗ್ಯಾರ, ಅಂಗಡಿಗೆ ಹೋಗ್ಯಾರ ನೋಡ್ರಿ. ಗ್ಯಾಂಗ್ರು ಬಂದಾರ ನೋಡ್ರಿ, ಅಲ್ಲಿ ಜೋಪಡಿ ಕಾಣ್ತಿರ್ಬೇಕು ಅವರು. ಕಬ್ಬಿನ ತೋಡ್ನವ್ರು ಬಂದಾರೆ. ಇವತ್ತಿಗೆ ಎಂಟು ಒಂಬತ್ತು ದಿನ ಆಯ್ತು ರೀ ಬಂದಾರು. ನಾನು ಬಟ್ಟೆ ಬಾಂಡೆ ಆಮೇಲೆ ಮಾಡ್ತೀನಿ ರೀ. ಕೋಳಿ ಮನೆಗೆ ಜಾಳ್ಗೆ ತೊಗೊಂಡು ಬಂದಾರ ನಮ್ಮ ಯಜಮಾನ್ರು. ಅದಕ್ಕೆ ಜಾಳ್ಗೆ ಬಡದು ಕೋಳಿ ತೊಗೊಂಬರ್ಬೇಕು ಅನ್ನೋದು ನೋಡ್ರಿ. ಇವತ್ತೊಂದು ದಿನ ಇರ್ತಾರೆ, ಅದನ್ನು ಜಾಳ್ಗೆ ಬಡಿಯೋರ್ದಾರೆ. ಅದಕ್ಕೆ ನಾನು ಹೋಗ್ಬೇಕಂತ ಅಂದ್ಕೊಂಡು ನೋಡ್ರಿ ಜಲ್ದಿನ. ಮತ್ತು ಕೂಗಲ್ದಕ್ಕೆ ಬಂದರಿ, ಕೂದಲ ಮಾರಕ್ಕೆ ಬಂದರಿ. ಬರಾನ ಇವು ನಾಷ್ಟಾದು ದೋಸೆ ಪ್ಲೇಟ್ ತೊಗೊಂಡೆ ನೋಡ್ರಿ. ಮೂರೇ ಇದ್ದು ರೀ ಆಕಿ ಕಡೆ, ನಾಲ್ಕು ತೊಗೋಬೇಕಂತ ಮಾಡಿದ್ದೆ, ಮೂರೇ ತೊಗೊಂಡೆ ನೋಡಿ. ಮೂರೇ ಇದ್ದು ರೀ. ದೋಸೆ ಚಟ್ನಿಗೆ ಚಂದ ಅನ್ನಿಸ್ತಾವಿಲ್ರಿ ಇವು. ಅವರಿಗೆ ಹೇಳಿದ್ದೆ ನಾನು, ಕೂದಲ ಗೋಯ ಮಾಡಿಟ್ಟಿದ್ದೆ, ಕೂದಲ ಗೋಯ ಮಾಡಿಟ್ಟೀನಿ, ಏನು ತೊಗೋತೀರಿ ಅಂತ ಅನ್ನತ್ರ ಒಂದು ಸಲ ನನ್ನ ಕೂದಲ ನೋಡಿದರು. ಏನು ತೋರ್ತೀರಿ ತೋರಿ, ನನಗೆ ನಾಷ್ಟಾ ಪ್ಲೇಟ್ ತೊಗೊಂಡು ಬರ್ರಿ, ದೋಸೆ ಪ್ಲೇಟ ತೊಗೋತೀನಿ ನಾನು, ಎಲ್ಲ ಅದಾವೆ ನನಗೀಗ ತಂದೆ ರೀ. ತೊಗೊಂಡೆ ನೋಡಿರಿ. ಆಕೆಗೆ ಒಂದು ರೊಟ್ಟಿ ಒಂದು ಸ್ವಲ್ಪ ಚಟ್ನಿ ಹಚ್ಕೊಟ್ಟಾರೆ. ಹೋದವ್ರಿ ಆಕಿ. ಒಲಿ ಮೇಲ್ಗಡೆನೆ ರೊಟ್ಟಿ ಮಾಡಿದೆ, ಇಷ್ಟ ರೊಟ್ಟಿ ಮಾಡಿ ನೋಡಿರಿ. ಸ್ವಲ್ಪ ಬೆಂಡೆಕಾಯಿ ಚಟ್ನಿ ಮಾ ಚಟ್ಟ ಕುಟ್ಟೀನಿ ರೀ ಕಲ್ಲಾಗ. ಹೀರಿಕಾಯಿ ಪಲ್ಯ ಮಾಡಿದೆ. ನಾನು ಊಟ ಮಾಡಬೇಕು ಅಂದ್ಕೊಂಡು ಅಂದ್ಕೊಂಡಿದ್ದೆ ಸ್ನೇಹಿತರೆ. ಹೀರಿಕಾಯಿ ಪಲ್ಯ ಮಾಡಿ ನೋಡಿರಿ. ಭಾಂಡೆ ಅಂತೂ ಇಷ್ಟೆಲ್ಲ ಭಾಂಡೆ ಅದಾವ, ಎಲ್ಲ ತೊಳಿಬೇಕು. ರಾತ್ರಿದು ಹಿಟ್ಟಿನ ಪಲ್ಯ ಐತ್ರಿ, ಅದೇನು ಮಾತು ಸರಿ ಅದು ಇರ್ತೈತೆ ಏನಿಲ್ಲ ಗೊತ್ತಿಲ್ಲ ರೀ. ಚಹಾ ಮಾಡಿದ್ದೆ ನೋಡಿರಿ, ಇಷ್ಟು ಚಹಾ ಉಳ್ದೈತ್ರಿ. ನನ್ನ ಮೈಂಡ್ ಹೆಂಗದಂದ್ರೆ ಈ ಮಕ್ಕಳಿದ್ದಾಗ ಹೆಂಗೆ ಮಾಡ್ತೀನಿ ನೋಡಿರಿ, ಅದೇ ಥರ ಇಟ್ಬಿಟ್ಟಿನಿ ರೀ. ಇನ್ನೂ ಇಷ್ಟು ಇಬ್ಬರು ಚಹಾ ಉಳ್ದೈತ್ರಿ. ರೊಟ್ಟಿ ಹಚ್ಕೊಂಡು ಊಟ ಮಾಡ್ಬೇಕು ಅಂದ್ಕೊಂಡು ಅಂದ್ಕೊಂಡರೆ ಮತ್ತು ನನ್ನ ಲಾಗ್ನ ಸುಮಾರು ದಿನ ಆಯಿತು ನನ್ನ ಲಾಗ್ ತೋರಿಸೇ ಇಲ್ಲ ಅಂದ್ಕೊಂಡು ಮತ್ತೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಳಕತ್ತೆ ನೋಡಿರಿ. ಬೆಂಡೆಕಾಯಿ ಚಟ್ನಿ ಹಾಕ್ಕೊಂಡಿನ್ರಿ ಈಗ ರೊಟ್ಟ್ಯಾಗ. ಬೆಂಡೆಕಾಯಿ ಚಟ್ನಿ, ಹೀರಿಕಾಯಿ ಪಲ್ಯ. ಒಂಬತ್ತು ಗಂಟೆ ಆಗಕ್ಕೆ ಬಂದೈತಿ. ಈಗ ಮಾಡ್ರೆ ನನ್ಗೆ ಊಟ ಆಗ್ತೈತ್ರಿ, ಇಲ್ಲ ಅಂದ್ರೆ ಮತ್ತು ಮಧ್ಯಾಹ್ನದಾಗ ಒಂದು ಸ್ವಲ್ಪ ಮ್ಯಾಗ ಎಣ್ಣೆ ಹಾಕ್ಕೊಂಡ್ರೆ ಟೇಸ್ಟ್ ಆಗ್ತೈತ್ರಿ.
ಎಣ್ಣೆ ಆ ಕಡೆ ಈ ಕಡೆ ಹೋಗ್ತೈತ್ರಿ. ಈ ಥರ ನೋಡ್ರಿ, ನನಗೆ ಇಷ್ಟ ಭಾಳ ರೀ ಬೆಂಡೆಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ, ಬೆಂಡೆಕಾಯಿ ಚಟ್ನಿ, ಹೀರಿಕಾಯಿ ಚಟ್ನಿ ಮತ್ತು ಹಸಿಮೆಣ್ಸಿನ್ಕಾಯಿ ಟೊಮ್ಯಾಟೊ ಚಟ್ನಿ, ಈ ಥರ ಚಟ್ನಿಗಳು ತುಂಬಾ ಇಷ್ಟ ರೀ. ಬೆಂಡೆಕಾಯಿ ತೊಗೊಂಡು ಬಂದೆ ಒಂದು ನಾಲ್ಕು ಆಗಿದ್ದು ರೀ ಗಿಡದಾಗ, ಅದ್ರಾಗೂ ಒಂದೆರಡು ಬಂತಿದ್ದು, ಅದ್ರೊಳಗಿನ ಕಾಳು ತೆಗೆದು ಸುಲಿದಿಟ್ಟೆ ನೋಡಿರಿ, ಸುಲಿದು ಮಾಡಿದೆ. ಮತ್ತು ಮೆಣ್ಸಿನ ಗಿಡ ಕೊಟ್ಟಿರ್ಲ ಆಕೆ ಅಜ್ಜಿ ಬಂದಿದ್ರು, ರೇಷನ ಹಂಚಾಕತ್ತಾರತ್ರೆ. ಆಕಿ ಇದ್ದಾಗನೇ ಇವು ದೋಸೆ, ಆಕಿ ಅಜ್ಜಿ ಇದ್ದಾಗನ ಈ ಪ್ಲೇಟ್ ತೊಗೊಳತ್ತೆ, ಇವೇನು ಮಾಡ್ತಿ ಇವೇನು ಮಾಡ್ತಿ ಅನ್ನತ್ತಾರೆ. ದೋಸೆ ಮಾಡಿದಾಗ ಬರ್ತಾವ ಮೌಸಿ ಅಂತಂದ್ಯಾರೆ. ನಾನು ಏಯ್ ಚಲೋ ಅದಲ್ಲ, ಇನ್ನೊಂದು ತೊಗೋಬೇಕಿಲ್ಲ, ನಾಲ್ಕು ಮಂದಿಗೆ ಆಗ್ತೈತ್ಲ ಅಂತ ಅಂದಾಗ್ತಾರೆ. ಈ ಒಂದು ಕವ ಇದ್ರಾಗ ಪ್ಯಾಕೆಟ್ದಾಗ ಮೂರ ಬರ್ತಾವತ್ರೆ, ಇನ್ನೊಮ್ಮೆ ಬಂದಾಗ ಕೊಡ್ತೀನಿ ಅಂದಾರೆ. ಮತ್ತೆ ಮತ್ತು ಆಕಿಗೆ ಒಂದು ದಿವಸ ಬೆಂಡೆಕಾಯಿ ನನಗೊಂದು ನಾಲ್ಕು ಕೊಡುಲ್ಲ ಬೆಂಡೆಕಾಯಿ, ನಾಲ್ಕು ಆಗ್ಯಾವ ಅಂದಾರೆ. ಮತ್ತು ಒಂದು ಮೂರು ಹೀರಿಕಾಯಿ ಕೊಟ್ಟೆರೆ, ನನಗೊಂದು ನಾಲ್ಕೈದು ಇಟ್ಕೊಂಡು ಅದಂತ ಇಟ್ಕೊಂಡು ಆಕಿಗೆ ಒಂದು ಮೂರು ಹೀರಿಕಾಯಿ ಕೊಟ್ಟೆ, ಒಂದು ನಾ ಐದಾರು ಮೆ ಇದು ಕೊಟ್ಟೆ ರೀ ಟೊಮೆಟೊ, ಹಸಿ ಟೊಮೆಟೊ ಕೊಟ್ಟೆ, ಚಟ್ನಿ ಮಾಡ್ಕೊತನ್ ಕೊಡು ಅಂದಾರೆ. ನಾವೊಂದು ನಾಲ್ಕು ಹೀರಿಕಾಯಿ ತೊಗೊಂಡು ಬಂದು ಹೋಳಿ ಹಸನ್ ಮಾಡಿ ಒಂದು ಪಲ್ಯ ಮಾಡಿದ್ವಿ ನೋಡ್ರಿ. ಈಗ ಬರ್ರಿ ಊಟ ಮಾಡಿ ಮತ್ತು ಸಿಗ್ತೀನಿ ರೀ. ನಮ್ಮ ಯಜಮಾನ್ರನ್ನ ಕಳಿಸ್ತೀನಿ ರೀ, ಅವ್ರು ಹಂಗಿಲ್ಲ ಅಂದ್ರೆ ಹಾಗೆ ಹೋಗ್ಬಿಡ್ತಾರೆ. ಅದು ಒಂದು ನನ್ಗೆ ಮಾಡಿಸ್ಕೊಂಡೆ ಅಂದ್ರೆ ಎರಡು ರೊಟ್ಟಿ ತಿಂದು ಹೋಗ್ತೀನಿ ರೀ. ಬೆಳಗ್ಗೆ ಬೆಳಗ್ಗೆ ಎರಡು ರೊಟ್ಟಿ ತಿನ್ನಿ ಅಂದ್ರೆ ಆಯ್ತು ರೀ ಇನ್ನು ಚಂತನ. ಮಧ್ಯಾಹ್ನ ಬಂದಾಗ ಒಟ್ಟು ಬಾಂಡೆ ತೊಳೆದಿರ್ತೀನಿ ರೀ, ಬಾಂಡೆ ಒಗ್ಯಾನ. ಬರ್ರಿ ಸ್ನೇಹಿತರೆ, ಊಟ ಮಾಡಿ ಮತ್ತೆ ಸಿಗ್ತೀನಿ ನೋಡ್ರಿ. ಊಟ ಮಾಡಿ ಬಂದು ಕುಂಡ್ರಬೇಕಂದ್ರೆ ಅವ್ರು ಊಟ ಮಾಡಿ ಬಂದಿಂದ ಆಡುಗಳಿಗೆ ಮೇವು ತೊಗೊಂಬರಕ್ಕೆ ಹೋಗ್ತೀನಂದ್ರೆ ಅನ್ನ ಅವ್ರದ್ದು ಕೆಲಸ ಇದು ಆಗ್ತೈತೈತೆ. ನಾನು ಹೋಗಿ ತೊಗೊಂಬಂದಿದ್ದ. ನಮ್ಮ ಯಜಮಾನ್ರು ವಿಡಿಯೋ ಮಾಡ್ಯಾರ ನೋಡ್ರಿ, ಹೆಂಗೆ ಹೆಂಗೆ ಹಿಡ್ದಾರೇನೋ ಅವ್ರ ಮೊಬೈಲ. ಅವ್ರಿಗೆ ಒಂಥರ ಇದು ಆದಂಗೆ ಆಗ್ತೈತಿ ನಾ ಕೆಲಸ ಮಾಡೋದಂದ್ರೆ. ನಾನು ಬರಾಕತ್ತಿದ್ದೆ ರೀ, ವಿಡಿಯೋ ಮಾಡ್ಕೊಳಕತ್ತಾರ ರೀ. ಹೆಂಗೆ ಅದ ನೋಡ್ರಿ ರೈತನ ಹೆಂಡ್ತಿ ಅಂತೇಳಿ ಈ ಥರ ನೋಡ್ರಿ. ಕ್ಯಾಮ್ರಾ ಹೆಂಗೆ ಹೆಂಗೆ ಹಿಡಿದು ವಿಡಿಯೋ ಮಾಡ್ಯಾರ ನೋಡ್ರಿ. ಬಂದ್ ಮಾಡ್ರಿ ಬಂದ್ ಮಾಡ್ರಿ ಅಂತ ನಾನು ಅನ್ನತ್ತಿದ್ದೆ. ಬಾಕ್ಲ ತೆರೀರಿ ಏನ ಅವ್ರು ನಿಂದ್ರು ನಿಂದ್ರು ಅಂತೇಳಿ ನಿಂತ ವಿಡಿಯೋ ಮಾಡ್ಕೊ.
ನಾ ವಿಡಿಯೋನ ಸ್ಟಾಪ್ ಮಾಡಿದೆ ಅಲ್ಲಿಗೆ. ಮತ್ತು ಆಡ ಮೇಯ್ಸಕ್ಕೆ ಬಂದು ನೋಡ್ರಿ. ನಮ್ಮ ಯಜಮಾನ್ರು ಅದು ಪತ್ರಾಸದ ಇದು ಕೋಳಿ ಮಣಿ ಸ್ವಲ್ಪ ಮಾಡಿ ಬಂದಾರಿ. ಆಡುಗಳು ಉಪವಾಸ ಹಾಕವ್ರಿ ಬರ್ರಿ ಅಂತೇಳಿ ಫೋನ್ ಹಚ್ಚಿದಾರೆ, ಬಂದಾರೆ. ನಾಳೆ ಚಾಲು ಆಗ್ತೈತೆ ಫ್ಯಾಕ್ಟ್ರಿ, ನಾಳೆ ಚಾಲು ಆಗ್ತೈತೆ ಗೊತ್ತಿಲ್ಲ ರೀ ಅವ್ರದ್ದು. ಅದಾರಿ ಈಗ ಅಂಗಡಿ ಎಂತಕ್ಕ ಕೂತಾರಿ. ಬ್ಯಾರೆದವರು ಕಬ್ಬಿನ ಲೋಡ್ಗಳು ಹೊಂಟಾವ್ರಿ ಈಗ. ಅವ್ರ ಫ್ಯಾಕ್ಟ್ರಿ ಇನ್ನೂ ಚಾಲು ಆಗಿಲ್ಲ ಸ್ನೇಹಿತರೆ. ಮರಿಗಳು ನೋಡ್ರಿ ಅವು ಅಲ್ಲಿ ಮೇಯಾಕತ್ತ, ಉಳ್ಳಾಗಡ್ಡಿ ಇನ್ನ ಉಳ್ಳಾಗಡ್ಡಿ ಐತ್ರಿ, ತೊಗೊಂಡು ಹೋಗೋರ್ದಾರಿ ಅವರು. ಉಳ್ಳಾಗಡ್ಡೆ ಬಿಡೋಣ ಬೈತಾರೆ. ಅದಕ್ಕೆ ಇವು ಆಡುಗಳಿಗೆ ಹಿಂಗೆ ಹಗ್ಗ ಮಾಡಿಬಿಟ್ಟೆ ನೋಡ್ರಿ, ಉದ್ದ ಹಗ್ಗ ಮಾಡಿ ಎರಡಕ್ಕೂ ಒಂದಕ್ಕೆ ಜಾಯಿಂಟ್ ಮಾಡಿ ಜಗ್ಲಾಕತ್ತೀನಿ ರೀ. ಒಂದು ಎತ್ತ ಎರಿಗೆ ಎಳಿತೈತಿ, ಕ್ವಾಣ ಕೆರಿಗೆ ಎಳಿತೈತಿ ಅಂದಂಗೆ ಆಗೈತ್ರಿ. ಇದೊಂದು ಈ ಕಡೆ ಎಳೆದ್ರೆ ಅದೊಂದು ಆ ಕಡೆ ಎಳಿತೈತ್ರಿ. ಎರಡು ಜಗ್ಗುದ ಜಗ್ಗುದ್ರಿ, ಎರಡಕ್ಕೂ ಹಿಂಗೆ ಜಾಯಿಂಟ್ ಮಾಡಿ ಜಗ್ ಬಿಡಾತೀನಿ ರೀ. ಇಲ್ಲಾಕರೆ ಎರಡು ಒಂದೊಂದು ಕೈಯಾಗ ಹಿಡ್ಕೊಂಡು ನಿಂದ್ರದು ಆಕತ್ರಿ ಹತ್ರನ.
ಸ್ವಲ್ಪ ತಿತ್ತಾವ ಅಂತ ಹೇಳಿ ತೊಗೊಂಬಂದಿನ್ರಿ, ಒಂದು ಸಣ್ಣ ಜಗ್ಗಾಡಕತ್ ಬಿಟ್ಟೈತ್ರಿ ದೊಡ್ಡ ಆಡಂದ್ರು ಒಟ್ಟ. ಇದು ಗೊಂಜಾಳ ಬಂದೈತ್ರಿ ತೆಗಿಲಾಕೀಗ ನೋಡ್ರಿ. ಯಾಕಡೆ ಸುತ್ತ ಆಯ್ತು ಅವ್ರು ಪೂರಾ. ನಾನು ಹಸದ ಇದು ಆದಂಗ ಯಾರು ಹೋದ ಒಗ್ದೀನ್ರಿ ಮೇವು, ಎರಡು ಸಲ ಓದೋದು ಒಗ್ದೀನ್ರಿ ಉಳ್ಳಾಗಡ್ಡೆ ಅಂದ್ ಕರೆ. ಅವಕ್ಕೆ ಬಿಟ್ರನ ಒಂದು ಸ್ವಲ್ಪ ಬೇಷ್ರಿ, ಇಲ್ಲಾಂದ್ರೆ ನನಗೂ ಒಂದು ಸ್ವಲ್ಪ ವಾಕಿಂಗ್ ಮಾಡಂದಾರಿ ಡಾಕ್ಟ್ರ. ಹೆಲ್ತ್ ತುಂಬಾ ಪ್ರಾಬ್ಲಮ್ ಆಗಾಕತ್ತೈತ್ರಿ ನನ್ಗೆ. ಒಂದು ಕಿಲೋಮೀಟ್ರ್ ಆದರೂ ಒಂದು ದಿನದಲ್ಲಿ ಒಂದು ಕಿಲೋಮೀಟ್ರ್ ಆದರೂ ಹೋಗ್ರಿ ಅಂತ ಹೇಳತ್ತಾರ. ಸ್ವಲ್ಪ ಎರಡು ದಿನ ಆಯ್ತು ಸುಮ್ಮನೆ ಆಡುಗಳ ಜೊತೆನ ನಿಂದು ನಾನಂತೂ ಒಳಗೆ ಹೊರಗೆ ಅಂಗಡ್ಯಾಗ ಹೋಗೇ ಹೋಗ್ತೀನಿ ರೀ, ಅಡ್ಡಾಡ್ತೀನಿ ಕರೆ ರೀ. ಆದ್ರೆ ಸ್ಟೇಟಾಗಿ ಗಾಳಿ ಹವಾಮಾನಕ್ಕೆ ಹೊರಗಡೆ ಅಡ್ಡಾಡನತ್ತಾರಿ ಆಕೇನೋ ರೀ. ನೋಡ್ಬೇಕ್ರಿ ಏನಾಗ್ತೈತೆ. ನನಗಂತ್ರ ಈಗ ವಾಕಿಂಗ್ ಮಾಡೋ ಪೊಸಿಷನ್ದಾಗ ಇಲ್ಲ ರೀ, ಯಾಕಂದ್ರೆ ಕೆಲಸನೇ ಜಾಸ್ತಿ ಇರ್ತೈತೆ ಸ್ನೇಹಿತರೆ. ಮನೆಗೆ ಹೋಗಿ ಅಡ್ಗೆ ಮಾಡ್ಕೊಂಡು ತಿನ್ನೋದನ್ನ ರಗಡಾಗಿರ್ತೈತಿ. ಅವಾಗ ನಾನು ನೋಡಿ ಗೊಂಜಾಳ ದಂಟು ಮುರಿದು ನೋಡ್ರಿ, ಆಚಿಕೊಂದು ಜಗ್ಗುದು ಈಚಿಕೊಂದು ಜಗ್ಗುದು ನಾನು ಸಿಕ್ಕಾಕೊಂಡು ಹೇ ಬಾ ಅದು ಎಳ್ಯಾಕ ಹತ್ಬಿಟ್ಟೈತ್ರಿ ಅದನ್ನು ಸಿಕ್ಕಾಕೊಂಡು ಹೋದು ನೋಡ್ರಿ ದಾಟ್ ಮ್ಯಾಗ. ಏನು ಮಾಡಕ್ಕೆ ಬರಂಗಿಲ್ಲ ರೀ, ಉಳ್ಳಾಗಡ್ಡಿ ಅವ್ರು ಬೇಯ್ತಾರೆ ಹೊಲ್ದಾನವರು, ತಿನ್ಬೇಕತ್ತ ನೋತಾವ ನೋಡ್ರಿ. ಮ್ಯಾಗ ಬಂದೀವಿ ನೋಡ್ರಿ, ಮ್ಯಾಗ ಜಕ್ಕೋಲಿಕ್ರಿ ಉಳ್ಳಾಗಡ್ಡಿ ಇನ್ನೂ ಅದಾವ್ರಿ. ರೇಟ ಏರೈತ್ರಿ ಅವರು ಈಗ ತೊಗೋಬೇಕತ್ತಾರ ನೋಡ್ರಿ ಉಳ್ಳಾಗಡ್ಡಿ. ಇಷ್ಟು ದಿನ ಕಿತ್ತಿಲ್ರಿ, ಎಲ್ಲ ಅರ್ಧಂಬರ್ಧ ಅಷ್ಟು ಎಲ್ಲ ಕೊಳ್ದು ಬಿಟ್ಟೈತ್ರಿ. ಎಷ್ಟು ಉಳ್ಳಾಗಡ್ಡಿ ಐತಿ ನೋಡ್ರಿ ಪಾಪ. ರೈತರಿಗಂತೂ ತುಂಬಾನೇ ಲಾಸ್ ರೀ, ಮಳೆ ಆಗಿ ಈ ವರ್ಷ ಏನೂ ಇಲ್ಲ ರೀ. ಮರಿಗಳು ನೋಡ್ರಿ ಅವು ಫುಲ್ ಚೈನಿ ಅದಾವ್ರಿ ಎರಡು. ಅವೇನು ಸಣ್ಣ ಹೆಜ್ಜೆ ಇರ್ತಾವ್ರಿ, ಏನಾಗಂಗಿಲ್ಲ. ಇವು ದೊಡ್ಡವನ್ನ ಬೈತಾರೆ ಹೊಲ್ದಾನವರು, ಅವಕ್ಕೂ ಬೈಯತ್ತಾರೆ ಅವರು ಇಲ್ಲ ರೀ ಈಗ. ಅದಕ್ಕೆ ನೋಡ್ರಿ ನೋಡಿ ನಮ್ಮ ಆಂಜನೇಯನ ಗುಡಿ ಹಂಗೆ ಕಾಣ್ತೈತ್ರಿ. ಹೊಲ್ದಾಗ ಅಂದ ವಿಡಿಯೋ ಮಾಡಾಕತ್ತಿದ್ದೆ. ಮೊಬೈಲ್ ಕವರ್ ಒಂದ ಬಾದಾಗೈತ್ರಿ, ಹಿಂಗೆ ಹೊಳನ ಮೊಬೈಲ್ ಕ್ಯಾಮ್ರಾ ಮುಚ್ಕೊಳಕತ್ತೈತ್ರಿ, ಅದು ಒಂದು ತೊಗೊಂಡು ಬರ್ಬೇಕ್ರಿ. ಸೂರ್ಯ ಮುಳುಗಾಕತ್ತ ನೋಡಿ ಸ್ನೇಹಿತರೆ, ಸೂರ್ಯ ಮುಳುಗಾಕತ್ತನ್ರಿ. ಐದೂವರೆ ಆಗಿ ಹೋಗೈತ್ರಿ ಟೈಮಿಂಗ. ನಮ್ಮ ಅಜ್ಜಾರ ಮಠ ನೋಡ್ರಿ. ನನ್ನ ರುಟೀನ ಹಿಂಗಿರ್ತೈತ್ರಿ, ಡೈಲಿ ರುಟೀನ. ನಾನು ಮಾಡ್ಕೊಂಡಂತ ಆಡುಗಳು ಅದಾರೆ, ಆಡ ಮೇಯ್ಸ್ತಿದ್ರೆ ಮೇಯ್ಸ್ರಿ, ಬಿಡ್ತಿದ್ರೆ ಬಿಡ್ರಿ ಅಂತಾರ. ನನ್ನ ಮಕ್ಳು ಹತ್ರ ಬೈತಾರೆ, ಎದಕ್ಕೆ ಮಾಡಿದಿ ಮಮ್ಮಿ ಇವನ್ನ ಸುಮ್ಮನೆ ನೀನು ಜಕ್ಕೋತ್ ನಿಂದಿರ್ತಿರ್ತಾವ್ರೆ ನೋಡ್ರಿ. ಇಲ್ಲಿ ಕೇಳಂಗೇ ಇಲ್ಲ ಸ್ನೇಹಿತರೆ, ಸಿಕ್ಕಾಪಟ್ಟೆ ಜಗ್ತಾವ್ರಿ ಆಡುಗಳು ರೀ. ಆಡ ಮೇಯ್ಸಿ ಮತ್ತು ಅಂಗಡಿಗೆ ಹೋಗಿ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ನೋಡಿ ಹೊಂಟಿ ನೋಡ್ರಿ ಆಂಜನೇಯನ್ಗೆ ನಮಸ್ಕಾರ ಮಾಡಿ ನನ್ನ ಆಡ ನಾವು ಎಲ್ಲರೂ ರೀ. ಇನ್ನೂ ಒಂದು ಮರಿ ಹಿಂದೆ ಉಳ್ದೈತ್ರಿ, ಅದು ನಮ್ಮ ಮನೆಯವ್ರು ಹೊತ್ಕೊಂಬರಾಕತ್ತಾರ ನೋಡ್ರಿ.
ಬಾ ಏ ಬರ್ರಿ ಹೋಗೋಣ. ಹೊತ್ಕೊಂಡ್ ಬರತ್ತಾರಿ, ಮಕ್ಕೊಂಡ್ ಬಿಟ್ಟೈತ್ರಿ ಅದು ದನು ಆದಂಗಾಗಿ. ಉಳ್ಳಾಗಡ್ಡಿ ಹೊಲ್ದಾಗೆಲ್ಲ ಓಡಾಡಿ ಬಂದವ್ರಲೆ ನೋಡ್ರಿ ಹೆಂಗದಾನ್ರಿ ನಮ್ಮ ತಂದೆ ಆಂಜನೇಯ. ದರ್ಶನ ಮಾಡ್ಕೊಳ್ಳಿ. ಚಾವಿ ಹಾಕಿರ್ತಾರೆ ಒಳಗಡೆ ಬಾಗಲ್ದು. ಚಂತನ ಹುಡುಗರೆಲ್ಲ ಹೊಲಸು ಮಾಡ್ತಾವತ್ತೆ. ಗೇಟಿಗೆ ಗೇಟ್ ಅಷ್ಟ ಕುಲ್ಲ ಇರ್ತೈತ್ರಿ ಮುಂದಿಂದು, ಒಳಗಡೆದ ಕೀಲಿ ಹಾಕಿರ್ತಾರೆ ನೋಡ್ರಿ. ಹೋಮ ಸುಟ್ಟಿದ್ದ ಇನ್ನ ಇದು ತೆಗ್ದಿಲ್ಲ. ಇದು ಹೋಮದ ಇರುದ ಅಂದ್ರೆ ಹಂಗ ಇದೆ, ಹಂಗ ಕಾಯಂ ತೆಗಿತಿರ್ಬೇಕು ಇಟ್ಟಂಗಿ ಬಾವಿ ಹೊಂಟಾರ. ಬರ್ರಿ ಹೋಗೋಣ. ಹಿಡ್ಕೊಂಡು ಹೊಂಟಾರೆ ಆಡ. ಮನಿಗೆ ಹೋಗಿ ಅಡ್ಗೆ ಮಾಡ್ಬೇಕ್ರಿ ಇನ್ನ. ನಡ್ರಿ ಹಿಂದೆ ಉಳದ ನಿದ್ದೆಗನಾಗ ನಡ್ಕೋತ. ಹ್ಮ್ ನಿದ್ದೆ ಹತ್ತೈತೆ ಅಕ್ಕ, ತಡ ಆಯ್ತಲ್ಲ ಇವತ್ತ. ಇಲ್ಲ ಮನಿ ಮನಿ ಚಾವಿ ಯಾರ ಕಡೆ ಐತಿ ನೋಡ್ರಿ. ಮನೆಗೆ ಹೋಗಿ ಮತ್ತ ಸಿಗ್ತೀವಿ ನೋಡಿ.
ನೋಡಿ ಸ್ನೇಹಿತರೆ, ರಾತ್ರಿ ಊಟಕ್ಕೆ ಬೆಳಿಗ್ಗೆದು ಹೀರಿಕಾಯಿ ಪಲ್ಯ ರೊಟ್ಟಿ ಅಷ್ಟ ಮಾಡಿಬಿಟ್ಟಿದೆ. ಸಾಂಬಾರು ಮಾಡಿ ನೋಡ್ರಿ. ಸಾಂಬಾರ ಸ್ವಲ್ಪ ಈಗ ನಮ್ಮ ಯಜಮಾನ್ರು ಊಟಕ್ಕೆ ಬರೋರದಾರೆ. ತತ್ತಿದ ಸ್ವಲ್ಪ ತತ್ತಿ ಒಡುವುದು ಅದ್ರಾಗ ಇದು ಮಾಡಿದೆ ನೋಡ್ರಿ ಸಾಂಬಾರು. ಈ ಕಡೆ ತತ್ತಿ ಆಮ್ಲೆಟ್ ನನ್ನ ಫೇವ್ರೇಟು. ನೋಡಿ ರಾತ್ರಿ ಊಟಕ್ಕೆ ಸಾಂಬಾರು ಮಾಡಿ ಸ್ನೇಹಿತರೆ. ಸ್ವಲ್ಪ ಸಾಂಬಾರು, ಅನ್ನ, ತತ್ತಿ ಅಂಗಡ್ಯಾಗ ಏನಾಗ್ಯಾವ ಅಂದ್ರೆ ರೀ, ಒಂದು ಎರಡು ಮೂರು ತತ್ತಿ ಸೀಳಿದ್ದು ರೀ, ಅವನ್ನ ತೊಗೊಂಡು ಬಂದು ಆಮ್ಲೆಟ್ ಮಾಡತ್ತೀನಿ ರೀ. ರಾತ್ರಿ ಮುನ್ ಮುಂಜಾನೆ ದಿನ ಒಂದು ಸ್ವಲ್ಪ ಹೀರಿಕಾಯಿ ಪಲ್ಯ ಐತಿ. ಇಷ್ಟು ನೋಡ್ರಿ ರಾತ್ರಿ ಊಟಕ್ಕೆ ಅನ್ನ, ಸಾಂಬಾರು, ತತ್ತಿ ಬುರ್ಜಿ. ಈಗ ಏನು ಮಾಡಕ್ಕೆ ಬರಂಗಿಲ್ಲ ರೀ. ತತ್ತಿ ಒಗದ್ರು ಮೇಲೆ ಸಿಕ್ಕಾಪಟ್ಟೆ ತುಟ್ಟಿ ಅದಾವ್ರಿ ತತ್ತಿ. ಒಕ್ಕಾಟ್ ಏನು ಮಾಡೋದ್ರಿ, ಸುಮ್ಮ ಅದನ್ನೇ ಆಮ್ಲೆಟ್ ಮಾಡ್ಕೊಂಡು ತಿಂತೀವಿ ನೋಡ್ರಿ ಈ ಥರ. ಮನ್ಯಾಗ ಮಕ್ಕಳಿದ್ದು ಅಂದ್ರೆ ಏನಾರ ಎಗ್ ರೈಸು ಅದು ಎಲ್ಲ ಮಾಡಿಕೊಡ್ತಿದ್ದೆ ರೀ ನಾನು ಮಕ್ಕಳಿಗೆ. ಮಕ್ಕಳು ಸ್ಕೂಲಿಗೆ ಹೋಗ್ಯಾರ ಅವರು. ಬಿಸಿ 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 ಬಿಸಿ. ಏನಾಗಿದೆ ಇದು?
ಸಾಂಬಾರು ಈ ಕಡೆ ಸೈಡ ಕುದಿಯಾಕೆ ಇಟ್ಟಿನ್ರೆ, ಸಣ್ಣಂಗಿಟ್ಟು ಬರ್ರಿ ಊಟ ಮಾಡಿ. ಮತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅನ್ನಂಗಿಲ್ಲ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡಿ, ಸಪೋರ್ಟ್ ಮಾಡಿ, ಆದಷ್ಟು ಲೈಕು ಶೇರು ಕಮೆಂಟು ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ. ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದ. ಹಾಗೆ ಗುಡ್ ನೈಟ್, ಬಾಯ್ ನೋಡಿ.